ಮಿಸ್ ಮಾಡ್ಕೊತಾ ಇದ್ದೀನಿ ನಿಮ್ಮನ್ನೆಲ್ಲರನ್ನೂ. ಏನೂ ಆಗಲ್ಲ, ಹಿಂಗೆ ಸ್ಕ್ರೋಲ್ ಮಾಡಿದಾಗ ಅದು ಮೇಲೆ ಹೋಗುತ್ತಲ್ಲ, ಆಗ ನನ್ನ ಕಣ್ಣು ಮೇಲೆ ಹೋದಾಗ ತಲೆ ಚಕ್ಕರ್. ಹಂಗೆ ಆತಂಕ ಭಯ ದುಗುಡ ಎಲ್ಲ ಹೋಗ್ಬೇಕಂದ್ರೆ ಆ ರೀತಿ ಮಾಡಿದ್ರೆ ಹೋಗುತ್ತೆ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ, ಟೂ ವೀಕ್ಸ್ ಆಗ್ತಾಯಿದೆ ಅನಿಸುತ್ತೆ. ಯಾಕೋ ಇತ್ತೀಚೆಗೆ ವಿಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಿಲ್ಲ ನನಗೆ, ಅದು ಯಾಕೆ ಅಂತ ಗೊತ್ತಿಲ್ಲ, ಹಂಗೆ ಅನ್ನಿಸ್ತಾ ಇದೆ. ಆದರೆ ಬಿಡೋದಿಲ್ಲ, ವಿಡಿಯೋ ಮಾಡೋದನ್ನ ಬಿಡೋದಿಲ್ಲ. ಅಮ್ಮ ಎಲ್ಲ ಹೇಳ್ತಾರೆ ವಿಡಿಯೋ ಮಾಡೋದನ್ನ ಸ್ಟಾಪ್ ಮಾಡು, ಬೇಡ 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 ಅಂತ. ಆದರೂ ನಾನು ಕೇಳಲ್ಲ. ಇಲ್ಲಾಂದರೆ ನಾನು ಹೇಳಿದ್ನಲ್ಲ, ಸೋಷಿಯಲ್ ಮೀಡ್ಯಾದಿಂದ ಏನಾದರೂ ಖುಷಿಯಾಗಿದ್ದೀನಿ ಅನ್ನೋದಾದರೆ ನಾನು ಇಲ್ಲಿಂದನೇ ಅಂತ. ಹೇಗೆ ಬಿಡೋಕ್ಕೆ ಸಾಧ್ಯ ಅಲ್ವಾ? ಬಿಡೋಕ್ಕೆ ಸಾಧ್ಯ ಇಲ್ಲ. ಅಪರೂಪ ಅಪರೂಪಕ್ಕಾದರೂ ವಿಡಿಯೋ ಮಾಡಬೇಕು ಅಷ್ಟೆ ನನ್ನ ಆಸೆ. ಏನಾಗುತ್ತೋ ಆಗಲಿ, ಹೋಗಲಿ ಬಿಡಿ. ಓಕೆ, ಹಾಗೆ ನಿಮ್ಮ ಜೊತೆ ಎಲ್ಲ ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಆರೋಗ್ಯ ಈಗ ಸ್ವಲ್ಪ ಬೆಟರ್ ಆಗಿದೆ. ಮೊದಲು ಹೇಳ್ದಂಗೆ ಯೋಚನೆ ಯೋಚನೆ ಮಾಡಿ ಮಾಡೋದ್ರಿಂದ ಮಾನಸಿಕ ಒತ್ತಡ, ದೈಹಿಕ ಒತ್ತಡ ಅಂತೆಲ್ಲ ಹೇಳಿದ್ನಲ್ಲ, ಅದನ್ನು ಆದಷ್ಟು ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ. ಅದು ಯಾವ ರೀತಿ ಅಂದರೆ, ಯೂಟ್ಯೂಬಲ್ಲಿ ಒಂದು ಸರ್ಚ್ ಮಾಡಿದ್ದು, ಮತ್ತು ನಮ್ಮ ಮುಗುಳ್ನಗೆ ಮುದ್ದು ಅವರು ಆಗನೇ ಹೇಳ್ಕೊಟ್ಟಿದ್ರು ನನಗೆ, ಪ್ರಾಣಾಯಾಮ ಮಾಡಿ ಪ್ರಾಣಾಯಾಮ ಮಾಡಿ ಅಂದ್ಬಿಟ್ಟು, ಮತ್ತು ಧ್ಯಾನ ಮಾಡಿ ಅಂತ ಹೇಳ್ತಾನೆ ಇದ್ದರು. ನಾನು ಕೇಳ್ತಾ ಇರಲಿಲ್ಲ. ನನಗೆ ಆ ಪ್ರಾಣಾಯಾಮ ಮಾಡಬೇಕಂದ್ರೆ ಉಸಿರು ತೊಗೊಳ್ಳೋದು ಉಸಿರು ಬಿಡೋದು ಅಂದಾಗ ತಲೆ ಚಕ್ಕರ್ ಬರೋ ರೀತಿಯಲ್ಲಿ ಅಂತ ಆಗೋದು, ಅದರಿಂದಾಗಿ ಅದು ಮಾಡ್ತಾ ಇರಲಿಲ್ಲ. ಈಗ ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ, ನಾನು ಯೋಗ ಕ್ಲಾಸ್ಗೆ ಜಾಯ್ನ್ ಆಗಿದ್ದೀನಿ. ಆದರೆ ಸ್ವಲ್ಪ ಟ್ರಾವೆಲ್ ಮಾಡೋಕ್ಕೆ ಚೂರು ಕಷ್ಟ ಆಗ್ತಾಯಿದೆ. ಯಾಕೆಂದರೆ ನಾವು ಇರೋದು ಕುಂಬಳಗೂಡು, ಅಲ್ಲಿರೋದು ಸಿಟಿ. ಸ್ವಲ್ಪ ಟ್ರಾವೆಲ್ ಮಾಡೋಕ್ಕೆ ಒಂಚೂರು ಆಯಾಸ ಆಗುತ್ತೆ, ತುಂಬ ಸುಸ್ತು ಅನಿಸುತ್ತೆ. ಹೋಗ್ಬೇಕಾದ್ರೆ ಏನೋ ಹೋಗ್ಬೇಕಾದ್ರೆ ಬಸ್ಸು ಸೀಟ್ಗಳು ಸಿಗುತ್ತೆ, ಆದರೆ ಬರಬೇಕಾದ್ರೆ ಒಂದು ಸೆವೆನ್ ಓ ಕ್ಲಾಕ್ ಆಗುತ್ತಾ, ಅಷ್ಟೊತ್ತರಲ್ಲಿ ಸೀಟ್ ಸಿಕ್ಕಲ್ಲ, ನಿಂತ್ಕೊಬೇಕು. ನಿಂತ್ಕೊಬೇಕು ಅಂದಾಗ ನನಗೆ ತುಂಬ ಸುಸ್ತಾಗ್ಬಿಡುತ್ತೆ. ಅದರಿಂದಾಗಿ ಯೋಚನೆ ಮಾಡ್ತಾಯಿದ್ದೀನಿ, ಆದರೆ ಹೋಗ್ತಾಯಿದ್ದೀನಿ. ನಿಮಗೆ ಹೇಳ್ದಂಗೆ ಆತಂಕ ದೂರ ಆಗಬೇಕಂದ್ರೆ, ಭಯ ದೂರ ಆಗಬೇಕಂದ್ರೆ, ಮನಸ್ಸಿಗೆ ಒಂದು ಸಮಾಧಾನ ಅಂತ ಸಿಗಬೇಕು ಅಂದರೆ ಒಂದು ಯೋಗ ಇದೆ. ಯೋಗ ಅಂತಾರೋ ಏನಂತಾರೋ ಅದಕ್ಕೆ ನನಗೆ ಗೊತ್ತಿಲ್ಲ. ಏನು ಅಂದರೆ ಹೇಗೆ ಅಂದರೆ, ಈಗ ತುಂಬ ಹಾರ್ಟ್ ಬೀಟ್ ಹೊಡ್ಕೊಳ್ಳುತ್ತೆ ಅಂದ್ಕೊಳ್ಳಿ, ಡವ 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 ಅಂತ ಹೊಡ್ಕೊಳ್ಳುತ್ತೆ ಅಂದ್ಕೊಳ್ಳಿ, ಭಯ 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 ಅಂತ ಹೇಳ್ತೀನಲ್ಲ, ನನಗೆ ಮೇಯ್ನ್ ಪ್ರಾಬ್ಲಮ್ ಅದಲ್ವ ಇರೋದು. ಹಾರ್ಟ್ ಬೀಟ್ ಹೊಡ್ಕೊಳ್ಳುತ್ತೆ, ಭಯ ಭಯ ಆಗುತ್ತೆ, ಹೇರು ಉಸಿರಾಗುತ್ತೆ ಅಂತಲ್ಲ ಅಂತೀನಲ್ಲ, ಅದನ್ನು ರಿಲೀಸ್ ಮಾಡೋಕ್ಕೆ, ಅದನ್ನು ಶಮನ ಮಾಡೋಕ್ಕೆ ಹೇಗೆ ಮಾಡಬೇಕು ಅನ್ನೋದಾದರೆ, ಉಸಿರನ್ನು ಫಸ್ಟು ಪೂರ್ತಿ ಒಳಗೆ ಎಳ್ಕೊಬೇಕು. ಎಳ್ಕೊಂಡ್ಮೇಲೆ ಬಾಯಲ್ಲಿ ಅಂತ ಆಚೆ ಬಿಡಬೇಕು. ಆ ರೀತಿ ಐದು ಸಲ ಮಾಡಿದ್ರೆ ಮನಸ್ಸಲ್ಲಿ ಇದೆಯಲ್ಲ ಭಯ ದುಗುಡ ಅದೆಲ್ಲ ಸಮಾಧಾನ ಆಗುತ್ತೆ. ನಿಟ್ಟುಸಿರು ಬಿಡ್ತಾರಲ್ಲ, ಈಗ ತುಂಬ ಅಳ್ತಾ ಇರ್ತೀವಿ ಅಂದ್ಕೊಳ್ಳಿ, ತುಂಬ ಹತ್ತು ಹತ್ತು ಅಂತ ಅಂದಾಗ ಸ್ವಲ್ಪ ಸಮಾಧಾನ ಆಗುತ್ತಲ್ಲ, ಅದು ಎಲ್ರಿಗೂ ಗೊತ್ತಿದೆ ಅನಿಸುತ್ತೆ ಆ ರೀತಿ ಮಾಡೋದು. ಆ ರೀತಿ ಎಕ್ಸ್ಪೀರಿಯೆನ್ಸು ಎಲ್ರಿಗೂ ಆಗಿದೆ ಅಂತ ಅಂದ್ಕೊತೀನಿ. ತುಂಬ ಹತ್ತಾಗ ನೀರು ಕುಡಿದ್ರೆ ಅಂತ ಅಂದಾಗ ಎಷ್ಟು ಸಮಾಧಾನ ಆಗುತ್ತೆ. ಆ ರೀತಿ ಆ ರೀತಿ ಐದು ಸಲ ಮಾಡಿದ್ರೆ ಮನಸ್ಸಿಗೆ ಏನೋ ಸಮಾಧಾನ. ಆಮೇಲೆ ಪ್ರಾಣಾಯಾಮ ಅಂತ ಹೇಳಿದ್ನಲ್ಲ, ನಮ್ಮ ಮುಗುಳ್ನಗೆ ಮುದ್ದವರು ಹೇಳ್ಕೊಟ್ಟಿದ್ರು, ಆ ರೀತಿ ಮಾಡಬೇಕು ಪ್ರಾಣಾಯಾಮನ ಅಂದ್ಬಿಟ್ಟು. ಈ ರೀತಿ ಬೆರಳಿಟ್ಕೊಂಡು ಆಮೇಲೆ ಎಕ್ಸ್ಕ್ಯೂಸ್ ಮೀ ಸಾರಿ, ಆಮೇಲೆ ಇನ್ನೊಂದು, ನಾನು ಯೋಗ ಕ್ಲಾಸ್ಗೆ ಹೋಗ್ತೀನಲ್ಲ, ಅಲ್ಲಿ ಯಾವ ರೀತಿ ಹೇಳ್ಕೊಟ್ರು ಅಂದರೆ, ಅಲ್ಲಿ ಈಗ ಪ್ರಾಣಾಯಾಮ ಮಾಡೋದು ಒಂದು ಮೂಗಿಂದ ಉಸಿರು ತಗೊಂಡು ಈ ಕಡೆಯಿಂದ ಮೂಗು ಮೂಗಿ ಮೂಗಿಂದ ಈ ಕಡೆ ಇದರಿಂದ ಉಸಿರು ಬಿಡೋದು ಹಂಗಲ್ವಾ, ಅದು ಪ್ರಾಣಾಯಾಮ ಮಾಡೋದು ಅನ್ನೋದು. ಯೋಗದಲ್ಲಿ ನನಗೆ ಹೇಳ್ಕೊಟ್ಟಿದ್ದು. ಆದರೆ ನಿಧಾನಕ್ಕೆ ಈ ಮೂಗಿಂದನೇ ಉಸಿರು ತೊಗೊಬೇಕು, ಈ ಮೂಗಿಂದನೇ ಈ ಹೋಲಿಂದನೇ ಹಿಂಗೆ ಉಸಿರು ಬಿಡಬೇಕು. ಆ ರೀತಿ ಐಸಲಿ, ಈ ಕಡೆಯಿಂದ ಐಸಲಿ. ಆಮೇಲೆ ನಮ್ಮ ಮುದ್ದು ಮುಗುಳ್ನಗೆ ಮುದ್ದವ್ರು ಹೇಳ್ಕೊಟ್ಟಂಗೆ ಈ ರೀತಿ ಐಸಲಿ ಮಾಡೋದು. ಐಸಲಿ ಅಂತಲ್ಲ, ಮಾಡೋದು ಒಂದು. ಆಮೇಲೆ ಹದಿನೈದು ನಿಮಿಷ ಧ್ಯಾನ ಮಾಡೋದು. ಇದೆಲ್ಲ ಟೋಟಲ್ ಸೇರಿಸಿ ಮಾಡಿದ್ರೆ ಸಮ್ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ನಾನು ಆವಾಗಿಂದನೇ ಮಾಡ್ಕೊಬೇಕು ಬರಬೇಕಾಯ್ತು. ಅವ್ರ ಮಾತನ್ನ ನಾನು ಕೇಳಿಲ್ಲ. ಈಗ ತುಂಬ ಸಫರ್ ಮಾಡಿದ್ದೀನಿ. ಈಗ ಇದನ್ನು ಮಾಡ್ತಾಯಿದ್ದೀನಿ. ಆದರೆ ನನಗೆ ಉಸಿರು ಎಳ್ಕೊಬೇಕಂದ್ರೆ, ಉಸಿರು ಬಿಡಬೇಕಂದ್ರೆ ಸ್ವಲ್ಪ ತಲೆ ದಿಮ್ಮನ್ನತ್ತೆ. ಅದು ಹೋಗಬೇಕು ಹೋಗಬೇಕು ಅಂದರೆ ಅದು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಮಾಡಿದ್ರೆ ಆಲ್ಮೋಸ್ಟ್ ಸರಿ ಹೋಗುತ್ತೆ. ಈಗ ಸುಮ್ಮನೆ ಹಿಂಗೆ ಆಚೆ ಕೂತಿದ್ದೆ, ಯಾಕೋ ನಿಮ್ಗಳ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಮತ್ತು ಯೋಗ ಮಾಡಬೇಕಾದ್ರೆ ಅದನ್ನು ಕ್ಲೀನಾಗಿ ಕೂತ್ಕೊಂಡು ನೀಟಾಗಿ ಮಾಡ್ತೀನಿ. ಸಂಜೆ ಹೊತ್ತು ಮಾಡ್ತೀನಿ ಮತ್ತು ಬೆಳಗೊತ್ತು ಮಾಡ್ತೀನಿ. ಸೂರ್ಯ ಉದಯ ಮಾ ಉದಯ ಆಗೋ ಕಡೆಗೆ ಕೂತ್ಕೊಂಡು ಮಾಡೋದು, ಹಾಗೆ ಆ ರೀತಿ ಮಾಡ್ತಾಯಿದ್ದೀನಿ. ಮತ್ತು ಇನ್ನಾಗೂ ಎಲ್ಲ ಓಕೆ ಆಗಿದ್ದೀನಿ. ಆದರೆ ಊಟ ಸೇರ್ತಿದೆ, ಇವಾಗ ಊಟ ಮಾಡ್ತೀನಿ, ಊಟದೇನು ಪ್ರಾಬ್ಲಮ್ ಇಲ್ಲ. ಅದೇ ನೈಟ್ ಹೊತ್ತು ಮಾತ್ರ ಸ್ವಲ್ಪ ಡಿಸ್ಟರ್ಬೆನ್ಸ್ ಥರ ಆಗುತ್ತೆ, ಅದೊಂದು ಚೂರು ಅಷ್ಟೆ. ಮತ್ತು ಏನೋ ನಿಮ್ಗೆ ಹೇಳೋಣ ಅಂತ ಬಂದೆ. ಹಾಂ, ಇವಾಗ್ಲೂ ಈಗಲೂ ಅಷ್ಟೇ ಸ್ವಲ್ಪ ಮೊಬೈಲ್ ನೋಡೋಕ್ಕಾಗಲ್ಲ, ಮತ್ತು ಟಿ ವಿ ನೋಡೋಕ್ಕಾಗಲ್ಲ. ಟಿ ವಿ ಆವಾಗ ನೋಡೋಕ್ಕಾಗಲ್ಲ ಅಂತ ಹೇಳಿದ್ನಲ್ಲ, ಈಗ ಸ್ವಲ್ಪ ಟಿ ವಿ ನೋಡ್ಬೋದು. ಅಟ್ಲೀಸ್ಟ್ ಮೂರು ಅವರ್ ನೋಡ್ಬೋದು ಟಿ ವಿನ. ಒಂದು ಮೂವಿ ಹಾಕ್ಕೊಂತು ಅಂದರೆ ನಾನು ನೋಡ್ತೀನಿ. ನೆಕ್ಸ್ಟು ಅಷ್ಟು ಅಷ್ಟು ನೋಡಿದ ತಕ್ಷಣ ಮತ್ತೆ ನೋಡೋಕ್ಕಾಗಲ್ಲ, ಆಫ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ತಲೆ ದಿಮ್ಮನ್ನುತ್ತೆ, ಕಣ್ಣು ನೋವಾಗುತ್ತೆ, ತಲೆ ದಿಮ್ಮತ್ತೆ. ಮತ್ತು ಇನ್ನೊಂದು ಇದು ಯಾವುದು, ಈಗ ನಾನು ಮೊಬೈಲ್ ನೋಡ್ತೀನಲ್ಲ, ವೀಡಿಯೋ ಸ್ಕ್ರೋಲ್ ಮಾಡ್ತೀವಲ್ಲ, ಹಿಂಗೆ ನೋಡಿದ್ರೆ ಏನೂ ಆಗಲ್ಲ. ಹಿಂಗೆ ಸ್ಕ್ರೋಲ್ ಮಾಡಿದಾಗ ಅದು ಮೇಲೆ ಹೋಗುತ್ತಲ್ಲ, ಆಗ ನನ್ನ ಕಣ್ಣು ಮೇಲೆ ಹೋದಾಗ ತಲೆ ಚಕ್ಕರ್ ಬಂದಂಗೆ, ತಲೆ ದಿಮ್ಮ ಬಂದಂಗೆ ಆ ರೀತಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಇನ್ನೂ ನೋಡ್ತಿಲ್ಲ, ಆದರೆ ನನಗೆ ಹೊತ್ತು ಹೋಗ್ತಾ ಇಲ್ಲ, ಟೈಮ್ ಪಾಸ್ ಆಗ್ತಾಯಿಲ್ಲ. ಡೇಟಾ ಎಂಟ್ರಿ ಮಾಡ್ತೀನಿ ಓಕೆ, ಮನೆ ಕೆಲಸ ಮಾಡ್ತೀನಿ ಓಕೆ, ಆದರೂ ತುಂಬ ಟೈಮ್ ಇರುತ್ತಲ್ಲ, ಅದರಿಂದಾಗಿ ಸ್ವಲ್ಪ ಮೊಬೈಲ್ ನೋಡೋಣ ಅಂದ್ಕೊಂಡು ಟಿ ವಿ ನೋಡೋ ನೋಡೋಣ ಅಂದ್ಕೊಂಡು ಚೂರು ಚೂರು ಅಡ್ಜಸ್ಟ್ ಆಗ್ತಾಯಿದ್ದೀನಿ. ಹಂಗೂ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಜನಕ್ಕೆ ಲೈಕು ಕಮೆಂಟ್ ಕೊಟ್ಟೆ, ಯೂಟ್ಯೂಬಲ್ಲಿ ಬರಬೇಕು ಎಲ್ಲರೂ ವಿಡಿಯೋ ಅಟ್ಲೀಸ್ಟ್ ದಿನಕ್ಕೆ ಒಂದಿಬ್ಬರು ಮೂರು ಜನ ವಿಡಿಯೋ ಆದರೂ ನೋಡಬೇಕು, ಕಮೆಂಟ್ ಮಾಡಬೇಕಂತ ಆಸೆ ಇದೆ. ಇನ್ನು ಮುಂದೆ ನಾಳೆಯಿಂದ ಆ ರೀತಿ ಮಾಡ್ತೀನಿ. ಅದಕ್ಕೆ ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಹಂಗೆ ಆತಂಕ, ಭಯ, ದುಗುಡ ಎಲ್ಲ ಹೋಗ್ಬೇಕಂದ್ರೆ ಆ ರೀತಿ ಮಾಡಿದ್ರೆ ಹೋಗುತ್ತೆ. ನನ್ನ ಸ್ವಂತ ಅನುಭವ, ಹಾಂ, ಎಕ್ಸ್ಪೀರಿಯನ್ಸ್ ನೋಡಿ. ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ. ತುಂಬ ಭಯ ಆಗ್ತಾ ಇರುತ್ತೆ, ಇಲ್ಲ ತುಂಬ ದುಃಖ ಆಗ್ತಾ ಇರುತ್ತೆ ಅಂದ್ಕೊಳ್ಳಿ ಅಂತ ಬಿಡಿ, ಅಷ್ಟು ಸಮಾಧಾನ ಆಗುತ್ತೆ ಗೊತ್ತಾ. ಇಲ್ಲಿ ಆಚೆ ಕೂತ್ಕೊಂಡು ಹಸುಗಳನ್ನ ನೋಡಿಕೊಂಡು, ಮರ ಎಲ್ಲ ನೋಡಿಕೊಂಡು ಈ ರೀತಿ ಕೂತಿದ್ದೀನಿ. ಯಾಕೆಂದರೆ ಮೊಬೈಲ್ ನೋಡೋಕ್ಕಾಗಲ್ವಲ್ಲ, ಟಿ ವಿ ನೋಡೋಕ್ಕಾಗಲ್ವಲ್ಲ. ಈಗ ಫೋರ್ ಓ ಕ್ಲಾಕ್ ಆಗಿರಬೇಕು, ಈಗ ನೋಡ್ತಾ ಇದ್ದೀನಿ. ಒಂದು ಸೆವೆನ್ ಓ ಕ್ಲಾಕ್ವರೆಗೂ ಕೂತಿರ್ತೀನಿ, ಆಮೇಲೆ ಹೋಗಿ ಮತ್ತೆ ಕೆಲಸ ಮಾಡ್ತೀನಿ. ಹೀಗೆ ಹೀಗೆ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ. ಹಂಗಂತ ಹೇಳ್ತಾ ಇದ್ದೀನಿ, ಎಂಡೇ ಮಾಡ್ತಾಯಿಲ್ಲ. ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ನಿಮ್ಮನ್ನೆಲ್ಲರನ್ನೂ, ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಬೇಗ ಬರ್ತೀನಿ.
Love you.